ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಉತ್ತರ ಕರ್ನಾಟಕ ವಿಶೇಷ ತಿಂಡಿ ಮಾಡ್ತಾಯಿದ್ದೀನಿ. ಬೆಳಗಿನ ತಿಂಡಿ ಇದು. ಅಳ್ಳಿನ ಸುಸ್ಲಾ ಅಂತಾರೆ ಇದಕ್ಕೆ, ಇನ್ನೊಂದು ಚುರುಮುರಿ ಸುಸ್ಲಾ ಅನ್ನೋ ಅಂತ ಕರೀತಾರೆ. ನಾನು ಮಾಡ್ತಾ ಇರೋದು ಇದು ಒಬ್ರಿಗೆ ಆಗಷ್ಟೇ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಒಬ್ರಿಗೆ ಎಷ್ಟು ಬೇಕೋ ಅಷ್ಟು ಚುರುಮುರಿನ ತೊಯ್ಸಿ ಇಟ್ಕೊಂಡಿರ್ಬೇಕಿದು. ನೀರು ಜಾಸ್ತಿ ಹಾಕಿಬಿಟ್ಟು ತೊಯ್ಸ್ಕೋಬೇಕು. ಮತ್ತು ಒಂದು ಸ್ವಲ್ಪ ಇದು ಒಗ್ಗರಣೆಗೆ ಅಂತ ಕೊತ್ತಂಬರಿನ ತೊಗೊಂಡಿದ್ದೀನಿ. ಮತ್ತು ಒಂದೇ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಒಬ್ಬರಿಗೆ ಎಲ್ಲ ಖಾರ ಒಂದು ಜಾಸ್ತಿ ಇದೆ ಇದು, ಅದಕ್ಕೋಸ್ಕರ ಒಂದೇ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ನಾನು ಟೊಮೆಟೊ ಹಾಕ್ತಾಯಿಲ್ಲ. ಟೊಮೆಟೊ ನೀವು ಬೇಕಿದ್ದರೆ ಹಾಕ್ಕೋಬೋದು, ನಾನು ಟೊಮೆಟೊ ಹಾಕ್ತಾಯಿಲ್ಲ, ಯಾಕಂದರೆ ನನ್ನ ಮಗಳಿಗೆ ಅದು ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಟೊಮೆಟೊ ಹಾಕ್ತಾಯಿಲ್ಲ. ಇವಾಗ ನಾನು ಸ್ಟವ್ನ ಚಾಲೂ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಒಂದು ಪ್ಯಾನ್ ಇಟ್ಕೋಬೇಕು. ನಿಮ್ಗೆ ಕಡಾಯಿ ಪ್ಯಾನ್ ಏನು ಬೇಕೋ ಅದನ್ನೇ ಇಟ್ಕೊಳ್ಳಿ ಒಗ್ಗರಣೆಗೆ ಅಂತ. ಒಂದು 2 ಸ್ಪೂನಷ್ಟು ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ನಾನು ಶೇಂಗಾ ಹಾಕ್ತಾಯಿದ್ದೀನಿ, ಒಂದು ಮುಟ್ಟಿಗೆ ಅಷ್ಟು ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಹಾಕ್ಕೋಬೇಕು ಅದನ್ನು. ಇದು ಕಾದ ಎಣ್ಣೆಲೆ ಶೇಂಗಾನ ಹುರಿಬೇಕು. ಹುರಿಯೋದ್ರಿಂದ ಇದು ರುಚಿ ಜಾಸ್ತಿ ಕೊಡುತ್ತೆ, ಅದಕ್ಕೋಸ್ಕರ ಇದು ಹಸಿ ಶೇಂಗಾ ಇರುತ್ತೆ, ಎಣ್ಣೆಯಲ್ಲಿ ಹುರಿದ್ರೆ ರುಚಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹುರಿಬೇಕು ಈ ಥರ. ಇದು ಶೇಂಗಾ ಹುರಿದಾಯಿತು. ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಆಮೇಲೆ ನಾವು ಹೆಚ್ಚಿಟ್ಟಿರುವ ಮೆಣಸಿನ್ಕಾಯಿನ ಹಾಕೊಳ್ಳೋಣ. ಮೆಣಸಿನ್ಕಾಯಿ ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಈರುಳ್ಳಿನ ಹಾಕೋಬೇಕು. ಆಮೇಲೆ ಕರಿಬೇವು, ಇದು ಮುಂಚೆನೇ ಹಾಕಬೇಕಾಗಿತ್ತು, ನನಗೆ ಮರ್ತೋಯ್ತು, ಇವಾಗ ಹಾಕ್ತಾಯಿದ್ದೀನಿ. ನೀವು ಮುಂಚೆನೇ ಹಾಕ್ಕೊಳ್ಳಿ, ಶೇಂಗಾ ಆದಮೇಲೆ ಕರಿಬೇವನ್ನು ಹಾಕಿ. ಇದು ಉಳ್ಳಾಗಡ್ಡಿ ಎಲ್ಲ ಹಸಿ ವಾಸನೆ ಹೋಗಿದೆ. ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಮತ್ತು ಒಂದು ಸ್ವಲ್ಪ ತಿರುಗಬೇಕಿದು ಅರಿಶಿನ ಹಾಕೊಂಡ್ಮೇಲೆ. ಇದಕ್ಕೆ ಟೊಮೆಟೊ ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಕ್ತಾರೆ ನಮ್ಮ ಸೈಡೆಲ್ಲ, ಬಟ್ ನಾನು ಹಾಕ್ತಾಯಿಲ್ಲ, ನನ್ನ ಮಗಳು ತಿನ್ನೋದಿಲ್ಲ ಅಂದ್ಬಿಟ್ಟು ನಾನು ಹಾಕ್ತಾಯಿಲ್ಲ, ನೀವು ಹಾಕ್ಕೊಳ್ಳಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ನಾನು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ನಾವು ತೊಯ್ಸಿಟ್ಟಿರೋ ಚುರುಮುರಿನ ಇದಕ್ಕೆ ಹಾಕ್ಕೊಂಡು ಬಿಡೋಣ. ಇದು ನಮ್ಮ ಸೈಡು ಜಾಸ್ತಿ ಮಾಡ್ತಾರೆ, ಬೆಳಗಿನ ತಿಂಡಿಗೆಲ್ಲ ಈ ಥರ ಜಾಸ್ತಿ ಮಾಡ್ತಾರೆ. ಬಿಜಾಪುರ ಮತ್ತು ಗುಲ್ಬರ್ಗ ಮತ್ತು ರಾಯಚೂರು ಸೈಡ್ ಕೂಡ ಇದನ್ನು ಮಾಡ್ತಾರೆ.
ಇದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಮತ್ತು ನಿಮಗೆ ಇದರಲ್ಲಿ ಕೆಂಪು ಖಾರ ಪುಡಿನೂ ಹಾಕ್ತಾರೆ. ನಮ್ಗೆ ಒಂದು ವೇಳೆ ಹಸಿ ಮೆಣಸಿನ್ಕಾಯಿ ಮನೆಯಲ್ಲಿ ಇರಲಿಲ್ಲ ಅಂದಾಗ ಕೆಂಪು ಖಾರದ ಪುಡಿನೂ ಹಾಕ್ಕೋಬೋದು. ಅದು ಕೂಡ ರುಚಿ ಚೆನ್ನಾಗಿ ಕೊಡುತ್ತೆ. ಮಕ್ಕಳಿಗೆಲ್ಲ ಹಸಿ ಮೆಣಸಿನ್ಕಾಯಿ ಇಷ್ಟಪಡೋದಿಲ್ಲ ಅಂಥವರು ಕೆಂಪು ಖಾರದ ಪುಡಿನ ಹಾಕ್ಕೋಬೋದು. ಮತ್ತು ಮಕ್ಕಳಿಗಾದರೆ ಮ್ಯಾಗಿ ಮಸಾಲ ಕೂಡ ಇದರಲ್ಲಿ ಹಾಕ್ಬೋದು, ಅದು ಕೂಡ ಇನ್ನೂ ರುಚಿ ಹೆಚ್ಚಾಗುತ್ತೆ. ಮಕ್ಕಳೆಲ್ಲ ಇಷ್ಟಪಟ್ಟು ತಿನ್ನೋ ಥರ ಆಗಿರುತ್ತೆ ಅದು. ಇದು 1 ಸ್ಪೂನಷ್ಟು ಇದು ಪುಟಾಣಿ ಪೌಡ್ರ್. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಇದು ರೆಡಿ ಆಯಿತು. ಇದು ತುಂಬ ಚೆನ್ನಾಗಿರುತ್ತೆ ಇದು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದು ಕಂಪ್ಲೀಟ್ ಆಗಿದೆ. ಸ್ಟವ್ನ ಬಂದ್ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಇದು ರೆಡಿ ಆಗಿದೆ. ಸುಸ್ಲ, ಹಳ್ಳಿಂದು ಸುಸ್ಲ, ಚುರುಮುರಿ ಸುಸ್ಲ ಅಂತಾರೆ ಇದು. ಇದು ತಿನ್ನಲು ರೆಡಿಯಾಗಿದೆ. ಮತ್ತು ನಾನು ಟೊಮೆಟೊ ಹಾಕಿಲ್ಲ, ಟೊಮೆಟೊ ಬದಲಿಗೆ ಲಿಂಬೆಹಣ್ಣು ಇಟ್ಟಿದ್ದೀನಿ. ಲಿಂಬೆಹಣ್ಣು ಬೇಡ ಅನ್ನೋರು ಮೊಸರು ಕೂಡ ಇದ್ರ ಜೊತೆಗೆ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ರುಚಿ ಕೂಡ ಚೆನ್ನಾಗಿ ಬರುತ್ತೆ ಇದು. ಬೆಳಗಿನ ತಿಂಡಿಗೆ ಎಲ್ಲ ನಮ್ಮ ಸೈಡ್ ಮಾಡ್ತಾರೆ. ಮತ್ತು ನಿಮ್ಮನೆ ಗೆಸ್ಟ್ ಯಾರಾದರೂ ಬಂದಿದ್ದರೆ ಅತಿ ಸುಲಭವಾಗಿ ಬೇಗನೆ ಮಾಡುವಂಥ ರೆಸಿಪಿ ಇದು. ಯಾರು ಗೆಸ್ಟ್ ಬಂದಾಗ ಕೂಡ ನಮ್ಮ ಕಡೆ ಮಾಡ್ತಾರೆ ಇದನ್ನು. ಬೆಳಗಿನ ತಿಂಡಿಗೆ ಗೆಸ್ಟ್ ಬಂದಾಗೆಲ್ಲ ಮಾಡ್ತಾರೆ. ಬಟ್ ನೀವು ಕೂಡ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನೀವು ಮಾಡಿದ ಮೇಲೆ ಏನೇನಾಯಿತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಓಕೆ ಫ್ರೆಂಡ್ಸ್, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆಲ್ರೆಡಿ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.